ಭಾರತ ಚುನಾವಣಾ ಆಯೋಗ ದಾವಣಗೆರೆ ಹಾಗೂ ಶಾಲಾ ವಿದ್ಯಾರ್ಥಿಗಳಿಂದ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಚನ್ನಗಿರಿ ಪಟ್ಟಣದ ಸರ್ಕಾರಿ ಬಾಲಿಕಾ ಪ್ರೌಢಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮೆರವಣಿಗೆಯಲ್ಲಿ ಮತದಾನ ಸ್ಲೋಗನ್ ಹೇಳುತ್ತಾ ವಿದ್ಯಾರ್ಥಿಗಳು, ಮುಖ್ಯ ಶಿಕ್ಷಕರು ಸಾಗಿದ್ರು. ಶಿಕ್ಷಕರು ಕೂಡ ಭಾಗವಹಿಸಿ ಪಟ್ಟಣದ ಪ್ರಮುಖ ಬೀದಿಗಳಾದ ಗಣಪತಿ ಸರ್ಕಲ್, ಬಸ್ ನಿಲ್ದಾಣ, ಪ್ರವಾಸಿ ಮಂದಿರದ ಪ್ರಮುಖ ಸ್ಥಳಗಳಲ್ಲಿ ಸಂಚರಿಸಿದರು. ಜಾಥಾಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜಯಪ್ಪ ಚಾಲನೆ ನೀಡಿ ಜಾಥಾ ಹಾಗೂ ಮತದಾನ ಕುರಿತಂತೆ ಜಾಗೃತಿ ಮೂಡಿಸಿದರು. ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಡಾಕ್ಟರ್ ಶಂಕರಪ್ಪ, ಎಸ್ ಬಸವರಾಜಪ್ಪ, ಲೋಹಿತ್, ಸಂತೋಷ್, ಮುಖ್ಯ ಶಿಕ್ಷಕರು ನಿಜಗುಣ ಶಿವಯೋಗಿ, ಮುರುಡಪ್ಪ, ಗೀತಾ, ಹೇಮಾವತಿ, ಕಿರಣ್, ಹರೀಶ್, ಷಣ್ಮುಖಪ್ಪ, ನಾಗೇಶ್ ನಾಯಕ್ ಮುಂತಾದ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, ಎಬಿ ನ್ಯೂಸ್, ಚನ್ನಗಿರಿ.
ಮತ ನನ್ನ ಮತ ಮತ ಕಡ್ಡಾಯ ಚಲಾಯಿಸಿ. ನೈತಿಕ ಮತದಾನ ತಪ್ಪದೆ ಮತ ನನ್ನ ಮತ ಮತದ ಮತದಾನ ಮತ ಚಲಾವಣೆ ಮಾಡಿದವರೇ ಮತದಾನ ಮಾಡಿದವರೇ.
ಆ, ಚನ್ನಗಿರಿ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಆ, ಮೇ ಏಳರಂದು ನಡೆಯುವಂಥ ಪಾರ್ಲಿಮೆಂಟ್ ಚುನಾವಣೆಗೆ ಸೊ ಎಲ್ಲ ಆ, ಹದಿನೆಂಟು ವರ್ಷ ಆ, ವಯೋಮಿತಿಯನ್ನು ಹೊಂದಿರತಕ್ಕಂಥ ಎಲ್ಲ ಮತದಾರರು ಕಡ್ಡಾಯವಾಗಿ ಮತ ಚಲಾವಣೆಯನ್ನು ಮಾಡುವುದರ ಮುಖಾಂತರ ನಮ್ಮ ಭಾರತದ ಆ, ಸುಭದ್ರ ಪ್ರಜಾಪ್ರಭುತ್ವಕ್ಕೆ ಆ, ಮುನ್ನುಡಿಯನ್ನು ಬರೀಬೇಕಂತ ಕೋರ್ತಾ, ಸೊ ಪ್ರಜಾಪ್ರಭುತ್ವದಲ್ಲಿ ಮತದಾನಕ್ಕೆ ತನ್ನದೇ ಆದಂಥ ಆ, ಬೆಲೆ ಇದೆ, ಗೌರವ ಇದೆ, ಮನ್ನಣೆ ಇದೆ. ಪ್ರತಿಯೊಂದು ಮತಕ್ಕೆ ತನ್ನದೇ ಆದಂಥ ಪರಮಾಧಿಕಾರ ಇದೆ. ಹಾಗಾಗಿ ಪ್ರತಿಯೊಬ್ಬ ಮತದಾರನು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಸೊ ನಿರ್ಭೀತಿಯಿಂದ ಯೋಗ್ಯವಾದಂಥ ಅಭ್ಯರ್ಥಿಗೆ ತಮ್ಮ ಮತಗಳನ್ನು ಚಲಾಯಿಸುವುದರ ಮುಖಾಂತರ ಒಂದು ಉತ್ತಮ ಸರ್ಕಾರಕ್ಕೆ ನೀವೆಲ್ಲರೂ ನಾಂದಿ ಆಡಬೇಕಂತ ಈ ಮೂಲಕ ಮತದಾರರ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.